Let's wait for some good day. Good day will come. Constitutions will be changing. Will be changing.
D K Shivakumar ने कि संविधान कांग्रेस ने दिया है, संविधान को बदलने का काम भी कांग्रेस करेगी।
भारत देश के संविधान को बचाने वाले हम लोग हैं।
ಸಂವಿಧಾನಗಳು ಕಾಲಕ್ಕೆ ತಕ್ಕಂತ ಅದೆಷ್ಟೋ ಬಾರಿ ಬದಲಾಗಿದೆ, ಮುಂದಿನ ದಿವಸದಲ್ಲಿ ಕೂಡ ಬದಲಾಗುತ್ತೆ. ಆ ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು.
ಇದು ಬಿಜೆಪಿಯವರ ಹಿಡನ್ ಅಜೆಂಡಾ, ಸಂವಿಧಾನ ಬದಲಾವಣೆ ಮಾಡಿ.
ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅವನು ಯಾರೇ ಆಗಿರ್ಬೋದು, ಎಂತಹ ದೊಡ್ಡ ವ್ಯಕ್ತಿ ಆಗಿರ್ಬೋದು, ನನ್ನ ದೇಶದ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಬಂದರೆ ಅವನು ನಿಜವಾಗಲೂ ಸಾಧ್ಯ ಇಲ್ಲ. ಕಾರಣ ಏನಂದರೆ, ನನ್ನ ದೇಶದ ಸಂವಿಧಾನ ಇಡೀ ಸಮಾಜಕ್ಕೆ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನನ್ನ ದೇಶದ ಸಂವಿಧಾನ ಇಡೀ ದೇಶಕ್ಕೆ ಸಹಬಾಳ್ವೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾವು ನೆಮ್ಮದಿಯಿಂದ ಸಂತೋಷದಿಂದ ಬದುಕ್ತಾ ಇದ್ದೇವೆ ನಮ್ಮ ದೇಶದಲ್ಲಿ ಅಂದರೆ ಅದಕ್ಕೆ ಕಾರಣ ಈ ನಮ್ಮ ಸೋ ಸೋಗಲಾಡಿ ರಾಜಕಾರಣಿಗಳಲ್ಲ, ಬದಲಾಗಿ ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ಅವನು ಹತ್ತು ತಲೆ, ಹತ್ತು ಕೈ, ಹದಿನೈದು ತೋಳು ಏನು ಬೇಕಾದ್ರೂ ಇಟ್ಕೊಂಡ್ಬರ್ಲಿ, ಸಂವಿಧಾನವನ್ನು ಟಚ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಬದಲಾವಣೆ ಬಿಟ್ಬಿಡಿ, ಅದು ನಂತರದ ಮಾತು. ಆದರೆ ನಾನು ಯಾಕೆ ಇವತ್ತು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಸಂವಿಧಾನ ಬದಲಾವಣೆ ನಮ್ಮ ರಾಜಕಾರಣಿಗಳಿಗೆ ಓಟನ್ನ ಗಿಟ್ಟಿಸ್ಕೊಳ್ತಕ್ಕಂಥ ಗೀಳು. ಆ ಗೀಳಿಗೋಸ್ಕರ ಆಗಾಗ ಸಂವಿಧಾನವನ್ನ ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬರ್ತಾರೆ. ಮೊದಲು ಅನಂತಕುಮಾರ್ ಹೆಗಡೆ ಅವರು ಈ ಕೆಲಸವನ್ನ ಮಾಡಿದ್ರು. ಈ ಅನಂತಕುಮಾರ್ ಹೆಗಡೆ ಇದ್ದಾನಲ್ಲ, ಈತ ಒಮ್ಮೆ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ನಾವು ಬಂದಿರೋದು, ನಾವು ನಾವು ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ. ಲೋಕಸಭೆಯಲ್ಲಿ ನಮಗೆ ಸ್ಟ್ರೆಂತ್ ಇದೆ, ರಾಜ್ಯಸಭೆಯಲ್ಲಿ ನಮಗೆ ಬೆಂಬಲ ಇಲ್ಲ. ಒಂದ್ ವೇಳೆ ರಾಜ್ಯಸಭೆಯಲ್ಲಿ ನಮಗೆ ಬಹುಮತ ಸಿಕ್ಕಿದ್ದೇ ಆದ್ರೆ ನಾವು ಸಂವಿಧಾನವನ್ನ ಬದಲಾಯಿಸ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದ. ಈಗ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನದ ಬದಲಾವಣೆಯ ಮಾತುಗಳನ್ನಾಡಿದ್ದಾರೆ ಅಂತ ಪಾರ್ಲಿಮೆಂಟಲ್ಲಿ ಇರ್ಬೋದು, ಲೋಕಸಭೆ, ರಾಜ್ಯಸಭೆ ಜೊತೆಗೆ ನಮ್ಮ ವಿಧಾನಸಭೆಯಲ್ಲೂ ಕೂಡ ಅದೇ ಚರ್ಚೆ ಆಗ್ತಾ ಇದೆ. ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಸಂವಿಧಾನಕ್ಕೆ ಕೈ ಹಾಕ್ಲಿ ನೋಡೋಣ, ಸಂವಿಧಾನವನ್ನ ಬದಲಾಯಿಸಕ್ಕೆ ಬಂದಿದ್ದಾರೆ ಅನ್ನೋ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಸಂವಿಧಾನವನ್ನು ತಂದಿದ್ದು ಕಾಂಗ್ರೆಸ್ಸೇ, ಸಂವಿಧಾನವನ್ನ ಬದಲಾಯಿಸೋದು ಕಾಂಗ್ರೆಸ್ ಅನ್ನೋ ಹೇಳಿಕೆಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಕೊಡ್ತಿದ್ದಾರೆ. ಅಲ್ಲ, ಇವತ್ತು ಇಷ್ಟೆಲ್ಲ ಕೂಗಾಟವನ್ನ ಮಾಡ್ತಾ ಇದ್ದೀರಲ್ಲ ನೀವು, ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ನಾವು ಬಂದಿರೋದು ಅಂತ ಹೇಳಿದಾಗ ಯಾಕೆ ಮೌನವನ್ನು ವಹಿಸಿದ್ರಿ? ಯಾವ ಕಾರಣಕ್ಕೆ ನೀವು ಅವತ್ತು ಇವೆಲ್ಲ ಚರ್ಚೆಗಳನ್ನು ತಗೊಳ್ಳಿಲ್ಲ? ಇಷ್ಟೆಲ್ಲ ಮಾತುಗಳನ್ನ ನೀವು ಅವತ್ತು ಯಾಕೆ ಆಡ್ಲಿಲ್ಲ? ಅನಂತಕುಮಾರ್ ಹೆಗಡೆಯನ್ನ ಪಕ್ಕಕ್ಕಿಟ್ಟಣ. ನಿಮಗೆ ಸಂವಿಧಾನದ ಮೇಲೆ ಎಷ್ಟು ನಂಬಿಕೆ ಇದೆ ಭಾರತೀಯ ಜನತಾ ಪಕ್ಷದವರಿಗೆ? ಎರಡ್ ಸಾವಿರದ ಎಂಟರಲ್ಲಿ ರಾಮ್ ಜೋಯಿಸ್ ಅನ್ನುವ ನಿಮ್ಮ ರಾಜ್ಯಸಭಾ ಸದಸ್ಯರಿದ್ದಾರಲ್ಲ, ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತರಲ್ಲಿ ರಾಮ ಜೋಯಿಸ್ ಅನ್ನುವ ನಿಮ್ಮ ಏನು ರಾಜ್ಯಸಭೆ ಮೆಂಬರ್ ಇದ್ರು, ಮಾಜಿ ಏನು ಜಡ್ಜ್ ಇದ್ರು, ನಿವೃತ್ತ ನ್ಯಾಯಾಧೀಶರಿದ್ರು, ಅವರು ಒಂದು public interest P L I ಹಾಕ್ತಾರೆ, ಪಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೆ. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸಂವಿಧಾನದಲ್ಲಿ ಇಷ್ಟು ದಿವಸ ಕೊಟ್ಟಿರ್ತಕ್ಕಂಥ ಏನು ಮೀಸಲಾತಿ ಇದೆ, ಆ ಮೀಸಲಾತಿಯನ್ನು ತೆಗೆದು ಬಿಡಿ, ಮೀಸಲಾತಿಯನ್ನು ತೆಗೆದುಬಿಡಿ. ಹತ್ತು ವರ್ಷ ಮಾತ್ರ ಸಂವಿಧಾನದಲ್ಲಿ ಮೀಸ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಅವಕಾಶ ಇತ್ತು, ಇನ್ನೂ ಕೂಡ ಮುಂದುವರೆದು ನಲವತ್ತರಿಂದ ಐವತ್ತು ವರ್ಷ ಆದರೂ ಕೂಡ ಮುಂದುವರೆದಿದೆ, ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಲ್ಲ, ಯಾಕೆ ನೀವು ಯಾರು ಆಗ ಮಾತಾಡಲಿಲ್ಲ? ರಾಮ್ ಜೋಯಿಸ್ ವಿರುದ್ಧ ಯಾಕೆ ಮಾತಾಡಲಿಲ್ಲ? ಈಗ ನೀವು ನಾವು ದಲಿತರ ಪರ, ಹಿಂದುಳಿದವರ ಪರ, ಹೈಂದದ ಪರ ಅಂತ ತೋರಿಸ್ಕೊಳ್ಳಿಕ್ಕೆ ಡ್ರಾಮವನ್ನ ಮಾಡಬೇಡಿ. ಜೊತೆಗೆ ನಾನು ನಿಮ್ಮನ್ನ ಇನ್ನೂ ಒಂದು ಮಾತು ಕೇಳ್ತೇನೆ. ಈಗ ಟೋಟಲ್ ಆಗಿ ನೀವು ಸ ಏನು ಇದನ್ನ ರಚನೆ ಮಾಡಿದ್ದೀರಲ್ಲ, ಸಂವಿಧಾನ ಇದ್ದು ಆ ಸಂವಿಧಾನದ ಅಡಿಯಲ್ಲಿ ರಚನೆ ಮಾಡಿದ್ದೀರಲ್ಲ, ನೀವು ಸಚಿವ ಸಂಪುಟ ರಚನೆ ಮಾಡಿದ್ದೀರಲ್ಲ ಕೇಂದ್ರದಲ್ಲಿ, ಈ ಕೇಂದ್ರ ಸಚಿವ ಸಂಪುಟದಲ್ಲಿ ಎಷ್ಟು ಜನ ದಿ ದಲಿತರಿಗೆ, ಎಷ್ಟು ಜನ ಬುಡಕಟ್ಟು ಸಮುದಾಯದವರಿಗೆ, ಎಷ್ಟು ಜನ ಒ ಬಿ ಸಿ ಸಮುದಾಯದವರಿಗೆ, ಎಷ್ಟು ಜನ ಅಲ್ಪಸಂಖ್ಯಾತರಿಗೆ ನೀವು ಪೋಸ್ಟ್ ಕೊಟ್ಟಿದ್ದೀರಾ? ಟಾಪ್ ಟೆನ್ ರ್ಯಾಂಕಿಂಗ್ ಬೇರೆ ನಾನು ಕೇಳ್ತಾ ಇಲ್ಲ, ಟಾಪ್ ಟೆನ್ ರ್ಯಾಂಕಿಂಗ್ ಅಂತ ನಾವೇನು ಕರಿತೇವೆ, ಆ ಟಾಪ್ ಟೆನ್ ರ್ಯಾಂಕಿಂಗ್ ಸಚಿವರ ಪಟ್ಟಿಯಲ್ಲಿ ಒಬ್ಬನೇ ಒಬ್ಬ ದಲಿತನಾಗ್ಲಿ, ಒಬ್ಬನೇ ಒಬ್ಬ ಶೆಡ್ಯೂಲ್ ಟ್ರೈಬ್ಸ್ ಆಗಲಿ, ಒಬ್ಬನೇ ಒಬ್ಬ ಬುಡಕಟ್ಟು ಸಮುದಾಯದವನಾಗಿರ್ಲಿ, ಅಥವಾ ಒಬ್ಬನೇ ಒಬ್ಬ ಅಲ್ಪಸಂಖ್ಯಾತ ಆಗಲಿ, ಅಥವಾ O B C other backward classes, ಇತರ ಹಿಂದುಳಿದ ವರ್ಗಗಳು ಅಂತ ನಾವೇನು ಕರಿತೀವಿ, ಈ ಟಾಪ್ ಟೆನ್ ರ್ಯಾಂಕಲ್ಲಿ ಯಾರು ಒಬ್ಬರಿದ್ದಾರಾ? ಒಬ್ಬರಿದ್ದಾರಾ? ನೀವು ನೋಡಿ ಟಾಪ್ ಟೆನ್ ವೀಕ್ಷಕರ, ಒಂದು ಸತ್ಯ, ಅವ್ರು ಟಾಪ್ ಟೆನ್ ಹತ್ತು ಜನರ ಮಂತ್ರಿಯನ್ನು ನಾವು ತಗೊಂಡ್ರೆ ಎಲ್ಲ ಒಂದೇ ಸಮುದಾಯಕ್ಕೆ ಸೇರಿದವರು, ನಾನ್ ವೆಜ್ ದೂರ ಇರ್ತಕ್ಕಂಥವ್ರು. ಹತ್ತು ಜನ ಹತ್ತು ಜನ ಟಾಪ್ ಅವೇ. ಏಕೆಂದ್ರೆ ಹತ್ತು ಹುದ್ದೆ ಏನಿದೆ ಅದು ಕೇಂದ್ರ ಸರ್ಕಾರದ ಟಾಪ್ ಟೆನ್ ಹುದ್ದೆಗಳು. ಆ ಹತ್ತು ಹುದ್ದೆ ಆ ಹತ್ತು ಹುದ್ದೆ ಒಳಗಡೆ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ಪ್ರತಿಯೊಬ್ಬ ಲೋಕಸಭಾ ಸದಸ್ಯ ಪ್ರಯತ್ನವನ್ನು ಪಡ್ತಾನೆ, ನಾನು ಆ ಟಾಪ್ ಟೆನ್ ರ್ಯಾಂಕ್ ಒಳಗಡೆ ಇರಬೇಕು ಅಂತ. ಆ ಟಾಪ್ ಟೆನ್ ರ್ಯಾಂಕಲ್ಲಿ ಯಾರ್ಯಾರಿದ್ದಾರೆ ಅಂದ್ರೆ ನೋಡಿ, ಮೊದಲಿಗೆ Amit Shah, next Nitin Gadkari, J P Nadda, Nirmala Sitharaman, Jaishankar, Piyush Goyal, Ashwini Krishnan Ashwini Krishna, Pralhad Joshi, Chauhan, Manohar Lal Khattar. ಇಷ್ಟೂ ಜನ ಏನು ಹತ್ತು ಜನರಿದ್ದಾರೆ, ಈ ಹತ್ತು ಜನ ಒಂದೇ ಸಮುದಾಯಕ್ಕೆ ಸೇರಿದವರು. ಜೊತೆಗೆ ಇವರೆಲ್ಲರಿಗೂ ಕೂಡ ಖಾತೆಯಲ್ಲೂ ಅಷ್ಟೇ ಒಂದೊಂದಲ್ಲ, ಎರಡು, ಮೂರು, ನಾಲ್ಕು, ಐದೈದು ಅಡಿಷನಲ್ ಖಾತೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇದೇ ಸಂಪುಟದಲ್ಲಿ ಕೆಲವು ದಲಿತರನ್ನ, ಶೆಡ್ಯೂಲ್ಡ್ ಕ್ಯಾಸ್ಟು, ಶೆಡ್ಯೂಲ್ಡ್ ಟ್ರೈಬ್ಸ್ಗಳು ಇದ್ದಾರೆ, ಇದರಲ್ಲಿ ಇಲ್ಲ ಅಂತಲ್ಲ, ಇಪ್ಪತ್ತು ಇಪ್ಪತ್ತೆರಡು ಜನ ಅಷ್ಟೇ ಇದ್ದಾರೆ. ಅವರೆಲ್ಲರೂ ಕೂಡ ನೀವು ನೋಡ್ಕೊಂಬನ್ನಿ, ಎಲ್ಲ ಸ್ಟೇಟ್ ದರ್ಜೆ ಕ್ಯಾಬಿನೆಟ್ ದರ್ಜೆ ಸಚಿವರು ಒಂದೂ ಇಲ್ಲ. ಕ್ಯಾಬಿನೆಟ್ ದರ್ಜೆ ಸಚಿವರನ್ನ ಒಬ್ಬರನ್ನೂ ಮಾಡಿಲ್ಲ. ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಕ್ಕಂಥವ್ರು, ಬಿ ಆರ್ ಅಂಬೇಡ್ಕರ್ನ ಗೌರವಿಸ್ತೀವಿ ನಾವು ಅಂತಕ್ಕಂಥವ್ರು. ಮಾತೆತ್ತಿದ್ರೆ ಈಗೇನು ಸಂವಿಧಾನದ ವಿರೋಧಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಅವರು, ಇವರೆಲ್ಲರಿಗೂ ಇವರು ಎಷ್ಟರ ಮಟ್ಟಿಗೆ ಈ ಒಂದು ಸಮುದಾಯಗಳನ್ನ ಗೌರವಿಸ್ತಾರೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ. ಜೊತೆಗೆ ನೋಡಿ, ನೂರ ಹನ್ನೆರಡು ಇಷ್ಟೇ ಅಲ್ಲ, ನೂರ ಹನ್ನೆರಡು ಜನ I A S ಅಧಿಕಾರಿಗಳು, ಪ್ರೆಸೆಂಟ್ ಅಧಿಕಾರಿ, ನಿವೃತ್ತ ಅಧಿಕಾರಿಗಳೆಲ್ಲ ಸೇರಿ ನೂರ ಹನ್ನೆರಡು ಜನ I A S ಅಧಿಕಾರಿಗಳು ಪ್ರಧಾನಮಂತ್ರಿ ಸಚಿವ ಸಚಿವಾಲಯದಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ನೂರ ಹನ್ನೆರಡು ಜನ I A S ಅಧಿಕಾರಿಗಳು ಪ್ರಧಾನಮಂತ್ರಿ ಸಚಿವಾಲಯದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಆ ನೂರ ಹನ್ನೆರಡರಲ್ಲಿ ಒಬ್ಬನೇ ಒಬ್ಬ S C, S T, O B C ಇಲ್ಲ. ಬದಲಾಗಿ ನೂರ ಹನ್ನೆರಡು ಜನ ಕೂಡ ಒಂದೇ ಸಮುದಾಯಕ್ಕೆ ಸೇರಿದವ್ರನ್ನ ಇವ್ರು ಕರ್ಕೊಂಡು ಒಳಗಡೆ ಕೂರಿಸ್ಕೊಂಡಿದ್ದಾರೆ. ನೂರು ಹನ್ನೆರಡು ಜನರಲ್ಲಿ ಒಬ್ಬನ್ನೂ ಕೂಡ ದಲಿತ್ ಇರ್ಬೋದು, ಒ ಬಿ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಬುಡಕಟ್ಟು ಸಮುದಾಯದಲ್ಲಿ ಇತರ ಯಾವುದೇ ಸಮುದಾಯ ಇರ್ಬೋದು, ಇನ್ನು ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡುವಂತಿಲ್ಲ, ಮಾತನಾಡುವಂತೆ ಇಲ್ಲ ಅಲ್ಪಸಂಖ್ಯಾತರ ಬಗ್ಗೆ. ನೂರ ಹನ್ನೆರಡು ಜನ ಅವರೇ ಇದ್ದಾರೆ. ಇದೆಲ್ಲಕ್ಕಿಂತ ಜೊತೆಗೆ ನಾವು ನೋಡಿ, ಕೆಲವೇಳೆ ನಾವು ಮಾತನಾಡ್ತಾ ಹೋಗ್ತೀವಿ BJP ಅವರು ಹೇಗೆ ಅಂತಂದ್ರೆ, ಅಂಬೇಡ್ಕರ್ನ ಸೋಲ್ಸಿದ್ದು ಕಾಂಗ್ರೆಸ್, ಅಂಬೇಡ್ಕರ್ನ ಸೋಲ್ಸಿದ್ದು ಕಾಂಗ್ರೆಸ್, ಕಾಂಗ್ರೆಸ್ ಅಂಬೇಡ್ಕರ್ನ ಸೋಲಿಸ್ತು ಅಂತ ಸುಳ್ಳನ್ನ ಗುಡ್ಡೆ ಹಾಕಿ ಆ ಸುಳ್ಳಿಗೆ ಒಂದು ರೂಪವನ್ನ ಕೊಡ್ತಾರೆ ಇವರು, ರೂಪವನ್ನು ಕೊಡ್ತಾರೆ. ಸುಳ್ಳು, ಬರೀ ಸುಳ್ಳನ್ನು ಮೊದಲು ಸುಳ್ಳು ಸೃಷ್ಟಿ ಮಾಡಿ ಸೋಷಿಯಲ್ ಮೀಡಿಯಾ ಹಂಗೆ ಹರಿಬಿಡ್ತಾರೆ. ಅನಂತರ ಅದಕ್ಕೆ ಅದಕ್ಕೆ ಪೋಣಿಸ್ತಾ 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 ಒಂದು ಆಹಾರವನ್ನೇ ಮಾಡಿ ಹಾಕ್ತಾರೆ, ಆಹಾರವನ್ನೇ ಮಾಡಿ ಹಾಕ್ತಾರೆ. ಏಕೆಂದ್ರೆ ಇವ್ರು ಸುಳ್ಳನ್ನು ಯಾವ ಥರ ಮಾಡ್ತಾರೆ ಅಂದ್ರೆ ಅದು ನಿಜವಾಗ್ಲೂ ಅಚ್ಚರಿ ಅನ್ಸುತ್ತೆ, ಅಚ್ಚರಿ ಅನ್ಸುತ್ತೆ ಆ ಸುಳ್ಳನ್ನ ಕೇಳ್ತಾ ಇದ್ರೆ. ಹಾ ಮಹಾತ್ಮ ಗಾಂಧಿಯನ್ನ ಕೊಂದಂತ ಗೂಡ್ಸೆಯನ್ನ ವೀರಶೂರ ಅಂತ ಹೇಳ್ತಾರೆ ಇವರು. ಮಹಾತ್ಮ ಗಾಂಧಿಯನ್ನ ಕೊಂದಂತ ಗೂಡ್ಸೆಯನ್ನ ವೀರಶೂರ ಅಂತ ಹೇಳ್ತಾರೆ. ಜೊತೆಗೆ ಅಂಬೇಡ್ಕರ್ನ ಸೋಲಿಸಿದ ಸಾವರ್ಕರ್ನ ವೀರ ಸಾವರ್ಕರ್ ಅಂತ ಹೇಳ್ತಾರೆ. ಇವ್ರು ಹೇಳೋದು ಕಾಂಗ್ರೆಸ್ ಅಂಬೇಡ್ಕರ್ನ ಸೋಲಿಸಿದ್ರು ಅಂತ. ಆದ್ರೆ ಅಂಬೇಡ್ಕರ್ ಸ್ವತಃ ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡ್ತಾರೆ, ನನ್ನ ಸೋಲಿಗೆ ಜನಸಂಘ ಕಾರಣ, ನಾನು ಕಾಶ್ಮೀರವನ್ನು ಬೈಫರ್ಕೇಟ್ ಮಾಡಿದೆ ಅನ್ನೋ ಸಿಟ್ಟಿನಿಂದಾಗಿ ಏನು ಸಾವರ್ಕರ್ ಇದ್ದಾರೆ, ಈ ಸಾವರ್ಕರ್ ನನ್ನನ್ನು ಸೋಲಿಸಿದ್ರು, ನನ್ನ ಸೋಲಿಗೆ ಸಾವರ್ಕರ್ ಕಾರಣ, ನನ್ನ ಸೋಲಿಗೆ ಜನಸಂಘ ಕಾರಣ ಅಂತ ಸ್ವತಃ ಅಂಬೇಡ್ಕರ್ ಅವರೇ ಪತ್ರವನ್ನು ಅವನ ಅವ್ರ ಸ್ನೇಹಿತರಿಗೆ ಪತ್ರವನ್ನು ಬರೀತಾರೆ. ನೀ ಸರಿಯಾಗಿ ಅನಲೈಸ್ ಮಾಡಿದ್ದೆ, ನೀನು ನೀನು ಅನಲೈಸ್ ಮಾಡಿದ್ಯಲ್ಲ, ಆ ಅನಲೈಸ್ ಸರಿಯಾಗೇ ಇದೆ, ನಾನು ಮೋಸ ಹೋದೆ, ನನ್ನನ್ನು ಸೋಲಿಸಿದ್ದು ಜನಸಂಘ, ಸಾವರ್ಕರ್ ಇವರು ಒಟ್ಟಾಗಿ ಸೇರಿಸಿ ನನ್ನನ್ನು ಸೋಲಿಸಿದ್ರು, ನನ್ನ ಸೋಲಿಗೆ ಇವರೇ ಕಾರಣ ಅಂತ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ. ಆದ್ರೆ ಇವ್ರು ಹೇಳೋದು ಇಲ್ಲ ಇಲ್ಲ, ಅಂಬೇಡ್ಕರ್ನ ಸೋಲಿಸಿದ್ದು ಕಾಂಗ್ರೆಸ್ ಅಂತ ಸುಳ್ಳನ್ನು ಸೃಷ್ಟಿ ಮಾಡಿ ಅದು ನಿಜ ಅನ್ನೋ ರೀತಿಯಲ್ಲಿ ಮಾಡ್ತಾರೆ, ನಿಜ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಹೋಗ್ತಾರೆ. ಈ ನಾನು ಯಾಕೆ ಇವೆಲ್ಲ ಯಾಕೆ ಹೇಳ್ತಾ ಬಂದೆ ಅಂತಂದ್ರೆ, ಡಿ ಕೆ ಶಿವಕುಮಾರ್ ವಿಷಯದಲ್ಲೂ ಇದೇ ಆಗಿರ್ತಕ್ಕಂಥದ್ದು. ಮೊನ್ನೆ ಡಿ ಕೆ ಶಿವಕುಮಾರ್ ಒಂದು ಖಾಸಗಿ ವಾಹಿನಿಯಲ್ಲಿ ಕೂತ್ಕೊಂಡು ಮಾತನಾಡ್ತಾರೆ. ಸೇಲ್ಸ್ ಮೀಡಿಯಾ ಅಂತ ನಾವು ಆಲ್ರೆಡಿ ಅದು ಬಿರುದು ಕೊಟ್ಟಾಗಿದೆ, ಗೋಧಿ ಮೀಡಿಯಾ, ಸೇಲ್ಸ್ ಮೀಡಿಯಾ ಅಂತ. ಅಂತ ಒಂದು ಗೋಧಿ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತನಾಡ್ತಾರೆ. ಮಾತನಾಡಬೇಕಾದ್ರೆ ಅವರು ಆ್ಯಂಕರ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೀವು ಏನು ಮೀಸಲಾತಿ ಕೊಟ್ಟಿದ್ದೀರಾ, ಇದು ಧರ್ಮಾಧಾರಿತ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಅಟ್ಲೀಸ್ಟ್ ಅದನ್ನ ಎಕ್ಸ್ಪ್ಲೈನ್ ಮಾಡಲ್ಲ, ಅದ್ರ ಬದಲಾಗಿ ಅದನ್ನ ಡಿ ಕೆ ಶಿವಕುಮಾರ್ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಹೌದು ಹೌದು ಅಂತ ಒಪ್ಕೊಳ್ತಾರೆ. ಇದು ಒಂದು ಪ್ಲಸ್ ಆಗುತ್ತೆ ಅವರಿಗೆ. ನಂತರ ಕೋರ್ಟ್ಗೆ ಹೋಗ್ತಾರಲ್ಲ, ಕೋರ್ಟ್ಗೆ ಹೋಗಿದ್ದಾರೆ ಅಂದಾಗ ಇದೇ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಕೋರ್ಟ್ಗೆ ಹೋದ್ರೆ ನಮಗೇನು ಇದಿಲ್ಲ, ನಾವು ಬದಲಾವಣೆಯನ್ನು ಮಾಡ್ತೀವಿ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಆಕ್ಚುಲಿ ಅವ್ರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಲ್ಲ, ತುಂಬಾ ಬಾರಿ ಸಂವಿಧಾನ ಇಂಥ ಕೋರ್ಟ್ ತೀರ್ಪುಗಳು ಬಂದಾಗ ಬದಲಾವಣೆ ಆಗಿದೆ, ಅಂದ್ರೆ ಏನು ತಿದ್ದುಪಡಿ ಆಗಿದೆ, ಆ ತಿದ್ದುಪಡಿಯನ್ನ ನಾವು ಕೂಡ ತಿದ್ದುಪಡಿಯನ್ನು ಮಾಡ್ತೇವೆ. ಆ ಥರ ಏನಾದ್ರು ಆದ್ರೆ ತಿದ್ದುಪಡಿಯನ್ನ ಮಾಡಿ ನಾವು ಇದನ್ನ ಇದು ಮಾಡ್ತೇವೆ ಅನ್ನೋ ಮಾತನ್ನ ಮಾತನ್ನ ಅಲ್ಲಿ ಹೇಳ್ತಾರೆ. ಆದ್ರೆ ಇದನ್ನ ಎಡಿಟ್ ಮಾಡಿದಂಥ ಏನು I T cell ಇದೆ, B J P I T cell, ಆ I T cell ಅದನ್ನ ಎಡಿಟ್ ಮಾಡಿ ನಾವು ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೇವೆ ಅನ್ನೋ ಮಾತನ್ನ ಶಿವಕುಮಾರ್ ಹೇಳಿದ್ರು ಅಂತ ಅದನ್ನ ಹರಿಬಿಡುತ್ತೆ. ಸೊ ಇಲ್ಲಿ ನೋಡಿ, ಯಾಕೆಂದ್ರೆ ಇಡೀ ಕಾಂಗ್ರೆಸ್ ಅದು ಇವತ್ತಿನ ಇವತ್ತಿನ ವಿಚಾರವನ್ನು ನಾವು ತಗೊಂಡ್ರೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಂವಿಧಾನವನ್ನ ಹಿಡಿದಿರುತ್ತೆ. ಒಂದು ಕಿರುವತ್ತಿಗೆಯನ್ನು, ಸಂವಿಧಾನದ ಕಿರುವತ್ತಿಗೆಯನ್ನ ಇಟ್ಕೊಂಡು ಭಾಷಣವನ್ನ ಮಾಡ್ತಾರೆ. ಆ ಹೌಸ್ ಒಳಗಡೆ ಕೂತ್ಕೊಂಡು ಕೂಡ ಅವರು ಒಂದು ಕಿರುವತ್ತಿಗೆಯನ್ನ ಎತ್ತಿಡಿದು ಮಾತನಾಡ್ತಾರೆ. ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಸಂವಿಧಾನದ ಬಗ್ಗೆ ಮಾತನಾಡ್ತಾನೆ, ಸಂವಿಧಾನವನ್ನು ಇಟ್ಕೊತಾನೆ. ಜನರಿಗೆ ನಾವು ಸಂವಿಧಾನದ ರಕ್ಷಣೆಗೆ ನಿಂತಿದ್ದೇವೆ ಅನ್ನೋದನ್ನ ಏನು ತಿಳಿಸುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅದಕ್ಕೆ ಡ್ಯಾಮೇಜ್ ಆಗುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂದಾಗ ನಿಜವಾಗಲೂ ಇದು ಕಾಂಗ್ರೆಸ್ಗೆ ಮುಜುಗರದ ವಿಚಾರ. ಡಿ ಕೆ ಶಿವಕುಮಾರ್ ಏನ್ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಕನ್ಸು ಕಂಡ್ಕೊಂಡು ಬಂದಿದ್ರು, ಆ ಕನ್ಸನ್ನ ರಾತ್ರೋರಾತ್ರಿ ಒಡೆದಾಕಿದ್ರು. ರಾಹುಲ್ ಗಾಂಧಿ ನೇರವಾಗಿ ಡಿ ಕೆ ಶಿವಕುಮಾರ್ ಹತ್ರ ಮಾತನಾಡ್ತಾರೆ, ಮಾತನಾಡಿ ಕೋಪವನ್ನ ಮಾಡ್ಕೊಂಡು ಮಾತನಾಡ್ತಾರೆ. ಜೊತೆಗೆ ನೀವು ಮುಖ್ಯಮಂತ್ರಿ ಕನ್ಸು ಕಾಣೋದನ್ನ ಮೊದಲು ನಿಲ್ಲಿಸಿ ಅನ್ನೋ ಮಾತನಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಮೊದಲು ಮುಖ್ಯಮಂತ್ರಿ ಆಗ್ತೀನಿ ಕನ್ಸು ಕಾಣ್ತೀರ, ಅದನ್ನ ನಿಲ್ಲಿಸಿ, ಕರೆಕ್ಟಾಗಿ ಬರ್ತವೆ ಮಾತುಗಳು ಅಂತ. ಅದು ಸಹಜ ಕೂಡ. ಯಾಕೆಂದ್ರೆ ಯಾವುದೇ ಒಬ್ಬ ಹೈಕಮಾಂಡ್ ತಮ್ಮ ಸಿದ್ಧಾಂತದ ವಿರುದ್ಧ ಒಬ್ಬ ನಾಯಕ ನಡ್ಕೊಂಡಾಗ ಸಹಜವಾಗಿ ಕೋಪ ಬರುತ್ತೆ. ಜೊತೆಗೆ ನಾವೇನು ಆ, ಸಂವಿಧಾನದ ಬಗ್ಗೆ ಉದ್ದುದ್ದ ಭಾಷಣವನ್ನ ಮಾಡ್ತಿದ್ವಿ, ಆದ್ರೆ ನಮ್ಮದೇ ಪಕ್ಷದ ಒಬ್ಬ ರಾಜ್ಯಾಧ್ಯಕ್ಷ, ನಮ್ಮದೇ ಪಕ್ಷದ ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷ, ಒಬ್ಬ ಉಪಮುಖ್ಯಮಂತ್ರಿ ಅಂತ ಮಾತುಗಳನ್ನಾಡಿದಾಗ ಆ ಪಕ್ಷದ ಯಾರಿರ್ತಾರೆ, ಆ ಒಂದು ಪಕ್ಷದ ಅಧ್ಯಕ್ಷ ಆಗಿರ್ತಾನೆ, ಅವರಿಗೆ ನಿಜವಾಗ್ಲೂ ಸಹಜವಾಗಿ ಅದು ಇರುಸು ಮುರುಸನ್ನು ಉಂಟು ಮಾಡುತ್ತೆ, ಕೋಪವನ್ನು ಉಂಟು ಮಾಡುತ್ತೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಹೈಕಮಾಂಡ್ ಬೇಸರ ಆಗಿದೆ. ಅದರಲ್ಲಿ ಮೊದಲೇ ಮೊದಲು ಕೂಡ ಅಷ್ಟೊಂದು ಇದಿರಲಿಲ್ಲ ಡಿ ಕೆ ಶಿವಕುಮಾರ್ ಮೇಲೆ ಒಲವಿರಲಿಲ್ಲ ಯಾರಿಗೆ, ರಾಹುಲ್ ಗಾಂಧಿ ಅವರಿಗೆ. ಸೊ ಈಗ ಅದಿನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಲಾಗ್ತದೆ. ಸೊ ಈಗ ಏನಿಲ್ಲಿ ಸಿದ್ದರಾಮಯ್ಯ ಟೀಮ್ ಇತ್ತು, ಸಿದ್ದರಾಮಯ್ಯ ಟೀಮ್ಗೆ ಇದು ಪ್ಲಸ್ ಆಗಿದೆ ಒಂದು ರೀತಿಯಲ್ಲಿ ಇದು ಅಂತ ಹೇಳಲಾಗ್ತದೆ. ಒಂದು ಕಡೆ ಹನಿ ಟ್ರಾಪ್ ವಿಚಾರ, ಮತ್ತೊಂದು ಕಡೆ ಸಂವಿಧಾನದ ವಿಚಾರ, ನಿಜವಾಗ್ಲೂ ಡಿ ಕೆ ಶಿವಕುಮಾರ್ ಈ ಒಂದು ಸಂದರ್ಭದಲ್ಲಿ ಒಂದು ರೀತಿ ಅಡಕತ್ತರಿಗೆ ಸಿಗಾಕತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾತುಗಳನ್ನು ಆಡುವ ಮುಖಾಂತರ ಮೊದಲು ತುಂಬಾ ಯೋಚನೆಯನ್ನ ಮಾಡಿ ಚೆಸ್ ಮೂವ್ ಮಾಡ್ತೀನಿ ಅಂತಿದ್ದವರು ಈಗ ಫುಟ್ಬಾಲ್ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ, ಮರ್ತು ಬಿಟ್ಟವ್ರೆ ಅನ್ಸುತ್ತೆ ಡಿ ಕೆ ಶಿವಕುಮಾರ್ ಚೆಸ್ನ. ಸೊ ಹಾಗಾಗಿ ಫುಟ್ಬಾಲ್ ಆಡ್ಲಿಕ್ಕೆ ಹೋಗಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಅವರು ಪೆನಾಲ್ಟಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರು ಪೆನಾಲ್ಟಿಯನ್ನ ಮಾಡ್ಕೊಂಡಾಗ ಪ್ರತಿಭಟನೆ ಮಾಡ್ಲಿಕ್ಕೆ ಬರ್ತಿದ್ದಾರಲ್ಲ ಬಿಜೆಪಿಯವರು, ಇವರಿಗೆ ಸ್ವಲ್ಪನಾದ್ರೂ ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ಅನಂತ್ ಕುಮಾರ್ ಹೆಗ್ಡೆ ನಾವು ಬಂದಿರದ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಅಂದಾಗ ಬಾಯಿಗೆ ಕಡ್ಬಿಟ್ಕೊಂಡಿದ್ದಂತ ಭಾರತೀಯ ಜನತಾ ಪಕ್ಷದ ನಾಯಕರು ಡಿ ಕೆ ಶಿವಕುಮಾರ್ ತಿದ್ದುಪಡಿ ಮಾಡಲಿಕ್ಕೆ ಅಂತ ಹೇಳಿದಾಗ ಇವರಿಗೆ ಒಂದು ಸರಿ ಇದಾಗ್ಬಿಡುತ್ತೆ. ಡಿ ಕೆ ಶಿವಕುಮಾರ್ ಹೇಳ್ತಕ್ಕ ತಿದ್ದುಪಡಿ, ಅನಂತ್ ಕುಮಾರ್ ಹೇಳ್ತಕ್ಕಂಥ ಸಂವಿಧಾನವನ್ನೇ ಬದಲಾಯಿಸ್ತೀವಿ ನಾವು ಅಂತ. ಅವಕಾಶವನ್ನು ಕೊಡಿ, ಸಂವಿಧಾನವನ್ನೇ ಬದಲಾಯಿಸ್ತೀವಿ ನಾವು, ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ. ನೀವು ನಾನೂರ ಹನ್ನೆರಡು ಸೀಟ್ಗಳನ್ನು ಕೊಟ್ಟರೆ, ನಾನೂರ ಹನ್ನೆರಡು ಸೀಟ್ ನೀವೇನಾದರೂ ಕೊಟ್ಟಿದ್ದೆ ಆದರೆ ನಾವು ಸಂವಿಧಾನವನ್ನೇ ಬದಲಾಯಿಸ್ತೀವಿ, ಅದು ಯಾವನ್ ಬರ್ತಾನೋ ಬರಲಿ ಅನ್ನೋ ಮಾತುಗಳನ್ನು ಅನಂತ್ ಕುಮಾರ್ ಹೆಗ್ಡೆ ಹೇಳ್ತಾರೆ. ಆದರೆ ಆ ಥರ ಹೇಳಿದಾಗ ಈ ಏನು ಭಾರತೀಯ ಜನತಾ ಪಕ್ಷದ ನಾಯಕರುಗಳಿದ್ದಾರಲ್ಲ, ಆ ನಾಯಕರುಗಳೆಲ್ಲ ಬಾಯಿ ಕಡ್ಬಿಟ್ಕೊಂಡಿದ್ರ ಅಂತ. ಬೇರೆ ನಾಯಕರುಗಳನ್ನ ಬಿಟ್ಬಿಡೋಣ, ಸಿ ಟಿ ರವಿ ಇರ್ಬೋದು ಅಥವಾ ಬೇರೆ ಎಲ್ಲ ನಾಯಕರನ್ನ ಬಿಡೋಣ, ಅಲ್ಲಿರ್ತಕ್ಕಂಥ ದಲಿತ ಸಮುದಾಯಕ್ಕೆ ಸೇರಿದಂಥ ನಾಯಕರುಗಳಿದ್ರಲ್ಲ ಅವರೆಲ್ಲ ಏನು ಬಾಯೊಳಗೆ ಏನು ಇಟ್ಕೊಂಡಿದ್ರು? ಅವರು ಮಾತಾಡಿರಲಿಲ್ಲ ಅವತ್ತು. ಇವತ್ತು ಭಾರಿ ಮಾತುಗಳನ್ನ ಆಡ್ತಾರೆ, ಉದ್ದುದ್ದ ಮಾತು. ನಾರಾಯಣ ಸ್ವಾಮಿ ಅಂತವ್ರು ಉದ್ದುದ್ದ ಭಾಷಣಗಳನ್ನ ಮಾಡ್ತಾರೆ ಇವತ್ತು ಸಂವಿಧಾನದ ಬಗ್ಗೆ. ಅವತ್ತು ಯಾಕೆ ಸಂವಿಧಾನ ಉಳಿಸುವಂತ ಕೆಲಸವನ್ನ ಮಾಡಲಿಲ್ಲ? ತಿದ್ದುಪಡಿ ಮೇಲೆ ತಿದ್ದುಪಡಿಯನ್ನು ತರುವ ಮುಖಾಂತರ ಸಂವಿಧಾನಕ್ಕೆ ಆ ಸಂವಿಧಾನದ ತಿದ್ದುಪಡಿ ಮಾಡ್ತಾರೆ ಅನ್ನೋ ಆತಂಕವನ್ನ ಮೂಡಿಸಿರ್ಬೇಕಾದ್ರೆ ಮೂಡಿಸಿರ್ತಕ್ಕಂಥ ಬಿಜೆಪಿಯವರು ಇದೇ ಸರ್ಕಾರ ಇದೇ ಏನಾದ್ರು ಈ ಬಾರಿ ನಾನೂರ ಹನ್ನೆರಡು, ನಾನೂರ ಹದಿನೈದು, ನಾನೂರ ಇಪ್ಪತ್ತು ಸೀಟ್ಗಳನ್ನ ಗೆದ್ದಿದ್ದೇ ಆಗಿದ್ರೆ ನಿಜವಾಗ್ಲೂ ಸಂವಿಧಾನ ಸಂಪೂರ್ಣವಾಗಿ ಬದಲಾಗುತ್ತೆ ಅನ್ನೋ ಆತಂಕ ಜನಸಾಮಾನ್ಯರಲ್ಲಿ ಕಾಡ್ತಾ ಇತ್ತು. ಅಂತ ಆತಂಕವನ್ನು ಹುಟ್ಟು ಮಾಡಿರ್ತಾ ಹುಟ್ಟಾಕಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಡಿ ಕೆ ಶಿವಕುಮಾರ್ ಆಡಿರ್ತಕ್ಕಂಥ ಮಾತಿನ ವಿರುದ್ಧ ಪ್ರತಿಭಟನೆ ಮಾಡುವಂತ ನೈತಿಕತೆಯನ್ನು ಉಳಿಸ್ಕೊಂಡಿದೀಯ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.